ಹೌದು ಸರ್.
ಅದು ಗ್ರೂಪಲ್ಲಿ ಮೆಸೇಜ್ ಹಾಕಿ ಅವ್ರಿಗೆ ತಿಳಿಸಿ. ಈಗ ಇಪ್ಪತ್ನಾಲ್ಕು ತಾಸು ಐತೆ, ಇಪ್ಪತ್ತ್ಮೂರು ಹದಿನೈದು, ಇಪ್ಪತ್ತೆರಡು ಇಪ್ಪತ್ತೈದು. ಇದು ಮೊನ್ನೆ ಒಂದು ಎರಡು ದಿವಸ ಇಂಟ್ರಪ್ಷನ್ ಇರೋದಕ್ಕೆ
ಈಗ ಕೆ ಒ ಕಂಟಿನ್ಯೂ ಬಂದು
ಟಿ ಸಿ
ರಮೇಶ್
ಕಡೆ ತೆಗಿಬೇಕು.
ಜನ ಇಲ್ಲ ಬಿಡು, ಯಾಕೆ?
ಸರ್, ಅದು ಏನಾಗಿದೆ, ಇವರು ಇವ್ರ ಬ್ರಾಂಚ್ ಆಗಿರೋಕ್ಕಿಂತ ಮುಂಚೆ ಜಸ್ಟ್ ಒಂದು ಸ್ಪ್ಯಾನ್ ಮುಂಚೆ ಐತೆ ಸರ್ ಜಿಯೋಸ್. ಅದು ಆ ಕಡೆ ಆಗಿರುತ್ತೆ ಅಷ್ಟೇ ಸರ್. ಅದು ಜಿಯೋಸ್
ಶಿಫ್ಟ್ ಏನು ಮಾಡಕ್ ಹೋಗ್ಬೇಡ, ಇನ್ನೊಂದು ಬೇಕಾದ್ರೆ ಹಾಕಿ ಶಿಫ್ಟ್ ಮಾಡೋದಷ್ಟೇ.
ಇನ್ನೊಂದು ಐತೆ ಸರ್, ಆ ಕಡೆ ಆ ಕಡೆ ಇದೆ ಸರ್ ಜಿಯೋಸ್ ಇದೆ ಸರ್ ಆ ಕಡೆ.
ಆಪ್ರೇಟ್ ಮಾಡಲ್ಲ ಅಂತ ಅದು ಬರ್ಕೊಡ್ರು
ಎಫ್ I ನಮ್ಮ ಲೈನ್ ಹೋಗೈತೆ ಅಂದ್ರೆ ಎಫ್ ಸೆವೆನ್ ಬರ್ತೈತೆ ಸರ್.
ಎಫ್ ಸೆವೆನ್ ಬರ್ತದೆ.
ಇಲ್ಲ, ಯಾವಾಗ ಯಾವತ್ತೂ ಇಪ್ಪತ್ನಾಲ್ಕು ತಾಸು ಇಪ್ಪತ್ತ್ಮೂರುವರೆ ತಾಸು ಕೊಟ್ಟೆ ದಿವಸ ನೋಡಕತ್ತೀನಿ ನಾನು ಇಲ್ಲಿ. ಮಾಡಿ ಈ ಕಡೆ ಸೈಡ್ ಅರ್ಥಿಂಗ್ ಮಾಡಿ ಕೆಲಸ ಮಾಡ್ಕೊಳ್ಳಿ.
ಜೈಗಳು ಸಹಿತ ಗೊತ್ತಿರಲ್ಲ ಸರ್.
ಬರ್ತದೆ ಅರ್ಬನ್ ತಪ್ಪು ಕೊಡಕತ್ತಾರ ಸ್ಟೇಷನ್ ಅವ್ರು ಹೆಂಗ್ ಮತ್ತೆ?
ಅಲ್ಲ, ಈಗ ಎಷ್ಟು ದಿವಸ ಅಂತ.
ಅದು ರೆಕಾರ್ಡೆಡ್ ರೀ. ಅದು ಟೋಟಲ್ ಬೇರೆ ತಾಲೂಕು ಕಂಪೇರ್ ಮಾಡಿದ್ರೆ ನಮ್ದು ಚೆನ್ನಾಗಿರ್ತಾವ, ಗೊತ್ತಾಗ್ತದೆ ನಮಗೆ ಎಷ್ಟು ಅವರ್ಸ್ ಕೊಟ್ರು ಅಂತೇಳಿ.
ಈಗ ಈ ದಿವಸ ತರ್ಸ್ಕೊಂತೀರಿ ನಾವು ಸ್ಟೇಷನಿಂದ.
ಒಂದು ಹತ್ತು ಹದಿನೈದು ದಿವಸ ಆಯ್ತು.
ಮೆಸೇಜ್ ಬರ್ತಾ ಇದೆ, ಅಪ್ಡೇಟ್ ಬರ್ತಾ
ಹ್ಞೂ
ಹಲೋ,
ಇದೆ.
ಒಂದು ಹ್ಞೂ ಹ್ಞೂ ನೀವು ಎಲ್ಲಿದ್ದೀರಿ? ವಾಟ್ಸಪ್ ಗ್ರೂಪ್ನಾಗ ಅವ್ರು ಹಾಕಿ ಒಬ್ರಿಗೆ ಮಾತಾಡಿ, ಒಂದು ಹತ್ತು ನಿಮಿಷ ತೆಗಿಸಿ, ಎರಡು ತಾಸು ಬರಲ್ಲ.
ಅಲ್ಲ, ಲೈನ್ ಎಲ್ಲ ವೋಲ್ಟೇಜೇ ಇಲ್ಲ ಸರ್. ಅಲ್ಲೆಲ್ಲ ಮೊನ್ನೆ ಲೈಟೆಲ್ಲ ಹಾಕಿ ಬಂದೆ, ಟ್ಯೂಬ್ಲೈಟ್ ಹತ್ತ ಇಲ್ಲ.
ಇಲ್ಲಿ ಯಾವ ಏರಿಯಾದಲ್ಲಿ
ಇದು ಇದು ಶಿವಮೊಗ್ಗ ರೈಸ್ ಮಿಲ್ಲಿಂದ ಕಾಲೇಜ್ ಗುಂಟ ಬರ್ತದೆ ಸರ್ ಲೈನ್ ಅದು.
ಹ್ಞೂ
ಹ್ಞೂ ಕೋಳಿ ಫಾರ್ಮ್ ಹಿಂಗೆ ಅಂದರೆ ಮಾರುತಿ ಶೋರೂಮ್ ಐತಲ್ಲ, ಕಾರ್ ಶೋರೂಮ್ ಐತಲ್ಲ, ಅಲ್ಲಿಂದ ಸ್ಟ್ರೇಟ್ ಹೋದಂದ್ರೆ ಸೀದಾ ಸಂಗಮೇಶ್ವರ ಕ್ಯಾಂಪ್ ಮುಟ್ತೀವಿ ನಾವು.
ಹ್ಞೂ
ಆ ಲೈನ್ ಮನೆಗಳು ಅದ ಸರ್, ಎಲ್ಲ ಹೊಲಗಳು ಅದಾವ ಅಲ್ಲೆಲ್ಲ. ಲೈನೇ ಇಲ್ಲ, ಐತೆ ಬಟ್ ವೋಲ್ಟೇಜ್ ಇಲ್ಲ.
ಮೀಟ್ರ್ ಎಲ್ಲ ತೊಗೊಂಡಾರ ಮತ್ತೆ ಅಲ್ಲಿ ಮೀಟ್ರ್ ತೊಗೊಂಡ್ರೆ ಟಿ ಸಿ ಹಾಕಿ ಕೊಡ್ತೀವಿ ನಾವು, ಇಲ್ಲಾಂದ್ರೆ ಇಲ್ಲ.
ಮೀಟ್ರ್ ಎಲ್ಲ ಅದ ಸರ್. ಮೀಟ್ರ್ ಅದ ಸರ್, ಮೀಟ್ರ್.
ಎಲ್ಲಿ ನೋಡ್ರಿ ಸರ್ ಇದು
ಕೋಳಿ ಫಾರ್ಮ್ ಸರ್, ಸಂಗಮೇಶ್ವರ ಕೋಳಿ ಫಾರ್ಮ್ ಅಂತ. F I F I
F I Gangavathi sugar town feeder town voltage problem ಏನು? ಟ್ರಾನ್ಸ್ಫಾರ್ಮರ್ ಬೇಕಾ ನಿಮ್ಗೊಂದು?
transformer ಹಾಕಿದ್ರೆ ಚೆನ್ನಾಗಿರ್ತದೆ ಸರ್. ಗದ್ದೆಗಳು ಅದಾವಲ್ಲ, ಸ್ವಲ್ಪ ಇದಕ್ಕೆ ಹೋಗ್ತಾವೆ, ಇದಕ್ಕೊಂದು ಲೈನ್ ಬೇರೆ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಮತ್ತೆ ಟಿ ಸಿ ಇತ್ತು ಸರ್, ಅದು ಟಿ ಸಿ ಇತ್ತು ಸರ್, ಅದು ತೆಗ್ದಾರ.
ಗದ್ದೆಗಳಿಗೆ ಕೊಡಲ್ಲ ಬಿಡ್ರಿ ಟೌನ್ಗೆ.
ತೆಗೆದು ಎಲ್ಲಿ ಆಗುತ್ತೆ ಗೊತ್ತಿಲ್ಲ. ಬರೀ ಕಂಬ ಒಂದೇ ಅದ, ಎರಡು ಕಂಬ ಅದಾವ ಅಲ್ಲಿ.
ಏ ಕುಂದಿರ್ಸಿ ಮೇನ್ ರೋಡ್ಗಿರೋದು ಹೇಳ್ತೀರಾ
ಮೇನ್ ರೋಡ್ ಸರ್, ಒಳಗೆ ಕಾಲೇ ಮೇಲೆ ಸರ್, ಹಿಂಗೆ ಒಳಗೆ ಒಳಗೆ ಹೋಗ್ಬೇಕು ಸರ್.
ಹ್ಞೂ
ಸಂಗಮೇಶ್ವರ ಕೋಳಿ ಫಾರ್ಮ್ ಯಾರು ನೋಡಿಲ್ಲ ನೀವು? ಇವ್ರಲ್ಲಿ ಭೀಮೇಶ್ ಸರ್, ಭೀಮೇಶ್ ಸರ್ ಅವ್ರಿಗೆ ಗೊತ್ತಿಲ್ಲ ಮೊದಲಿದ್ರು.
ಪ್ರವೀಣ್ ಭೀಮೇಶ್ ತಡ್ರಿ, ಮಾತಾಡಿ ಫಸ್ಟ್, ಮಾತಾಡಿ ರೈಸ್ ಮಿಲ್ ಅವ್ರಿಗೆ ತಿಳಿಸಿ ಫಸ್ಟ್. ಈಗ
ಅದು ಕಲ್ಲುಡ್ರ ಲೈನ್ ತೆಗೆದ್ರೆ ನಮ್ಗೆ ಮೂರು ಮಿಲ್ ಬಂದಾಗ್ತವೆ, ಪದ್ಮ ಇಂಡಸ್ಟ್ರೀಸು, ಮಂಜುನಾಥ್ ಇಂಡಸ್ಟ್ರೀಸು, ಶಂಕರ್.
ಹ್ಞೂ ನಿಮ್ದು ಎಲ್ ಟಿ ಹೌದಿಲ್ಲ?
ಏನು ಸರ್?
ನಿಮ್ದು ಎಲ್ ಟಿ ಅಲ್ಲ?
ಏ ಸರ್, ಉಳ್ಕಿದ್ರೆ ಎಷ್ಟು ಅದ್ರ ಸರ್?
ಎಚ್ ಟಿ ಮಾಡಿಸ್ಕೊಂಡ್ರೆ ನಿಮ್ದು ನೋಡ್ತಾರೆ, ನಿಮ್ದು ಮಾತ್ರ ಮಾಡ್ಸಲ್ಲ.
ನಮ್ಮದು ಬ್ಯಾಡ ಬಿಟ್ಬಿಡಿ ಸರ್,
ಯಾಕಂದ್ರೆ ನಾನು ಕೊಟ್ಟ ಮೇಲೆ ಎರಡು ಸಲ ಕ್ಯಾನ್ಸಲ್ ಮಾಡಿಸಿರಿ ನೀವು, ಅದು ಎಚ್ ಟಿ ತೊಗೊಳೋವರೆಗೆ ಏನು ಮಾಡ್ಸಲ್ಲ ನೀವು.
ಬ್ಯಾಡ ಬಿಡಿ ಸರ್. ಅದಕ್ಕೊಂದು ಸ್ವಂತ ಇದು ಹಾಕ್ಕೊಂಬಿಡ್ತೀವಿ ಬಿಡಿ ಸರ್.
ಹ್ಞೂ ಏನಕ್ಕೆ
ಯಾರು
ಕಂಬ ಸೀದಾ ಮಾಡಿಸಿದ್ರು.
ಅದು ಕಾಲೇಜ್ ಸರ್, ಕಾಲೇಜ್ ಇದು ಶಿವಮೊಗ್ಗ ರೈಸ್ ಮಿಲ್ ನೋಡಿರಿ ಸರ್, ಸೀದಾ
ನೋಡಿ
ಅದೇ ಸರ್, ಇಲ್ಲಿ ಸುಬ್ರಹ್ಮಣ್ಯ ಹೇಳಿದ್ನಲ್ಲ ಸರ್ ಅವಾಗ.
ಜಿಯೋಸ್ ಇದೆ ಸರ್. ಏನು ಸಮಸ್ಯೆ ಅವ್ರಿಗೆ? ಅವೇನು ಇಂಟ್ರಪ್ಷನ್ ಇಂಟ್ರಪ್ಷನ್ ಆದರೆ ಮತ್ತೆ ನಿಮಗೆ ಅನ್ನೆಸೆಸರಿ. ನೀವು ಮಾನಿಟರ್ ಮಾಡೋದು ಡೈಲಿ ಇಂಟ್ರಪ್ಷನ್ ಕಳಿಸ್ತಾರಲ್ಲ ಸ್ಟೇಷನಿಂದ, ಅವಾಗಿಂದ ಅವಾಗ ಮಾನಿಟರ್ ಮಾಡಿ ಸಾಲ್ವ್ ಮಾಡ್ತಾರೆ. ಹ್ಞೂ ಈಗ ಇವ್ರದ್ದು ವೋಲ್ಟೇಜ್ ಪ್ರಾಬ್ಲಮ್ ಇದ್ದರೆ ಇದು ಸೆಟ್ರೇಟ್ ಮಾಡಿ, ಟ್ರಾನ್ಸ್ಫಾರ್ಮರ್ ಇದ್ದರೆ ಕೊಡ್ತಿದ್ದು ಇಲ್ಲ ಅಂತಿದ್ದೀರಿ ನೀವು, ಬೇಕಾಗಿಲ್ಲ.
ಚೆಕ್ ಮಾಡ್ತೀವಿ ಸರ್, ಚೆಕ್ ಮಾಡ್ತೀವಿ. ಹಾಂ ಸರ್, ಹಾಂ ಸರ್.
ವೋಲ್ಟೇಜ್ ಸೆಟ್ರೇಟ್ ಮಾಡಿ ಜಿಯೋ ಶಿಫ್ಟ್ ಮಾಡೋಕೆ ಬಂದರೆ ನಡೀತದೆ ಮಾಡಿಲ್ಲ, ಬೇರೆ ಜಿಯೋಸ್ ಬಂದರೆ ಬೇರೆ ಜಿಯೋಸ್ ಹಾಕಿ.
ರೆಸ್ಪಾಂಡ್.
ಹ್ಞೂ ಹೊಸದು ಹಾಕ್ತಿರೋ ಇಲ್ಲ ಅದೇ ಶಿಫ್ಟ್ ಮಾಡ್ತಿರೋ ಅಲ್ಲಿ ಫೀಲ್ಡ್ ನೋಡಿ ಡಿಸಿಷನ್ ತೊಗೊಳ್ಳಿ ನೀವು.
ನೋಡ್ಕೊಂಬರ್ತೀನಿ ಸರ್.
ಇವೆಲ್ಲ ಏನಿದಾವಲ್ಲಪ್ಪ ಈ ತಿಂಗಳ ಒಳಗೆ ಎಸ್ಟಿಮೇಟ್ ಅವು ಏನಾಗವು ಫೀಲ್ಡ್ ವರ್ಕ್ ಪೇಪರ್ ವರ್ಕ್ ಮುಗಿಸ್ಕೊಂಬಿಡ್ರಿ, ನೆಕ್ಸ್ಟ್ ಮಂತಲ್ಲಿ ಆಗ್ಬೇಕು.
ಇನ್ನೊಂದು ಸರ್, ಇದೇನ ಐದು ವರ್ಷದಿಂದ ಕಂಬ ಲಾರಿ ಬಂದು ಗುದ್ದಿತ್ತು ಸರ್.
ಹೊಸ ವರ್ಷಕ್ಕೆ ಈ ಕಂಪ್ಲೇಂಟ್ ಇರಬಾರ್ದು ನಿಮ್ಗೆ.
ಅದು ಗುದ್ದಿದಾಗ ನಿಮ್ಮ ಲೈನ್ ಮ್ಯಾನ್ರು ಬಂದರು, ಅವಾಗ ಕಂಪ್ಲೇಂಟ್ ಮಾಡಿದ್ವಿ. ಅವ್ರೇನು ಲಾರಿಯವ್ರು ಏನೋ ಲೈನ್ ಮ್ಯಾನ್ರು ಏನಾರು ದುಡ್ಡು ಕೊಟ್ಟಿದ್ರ ಅಂತ, ಎಷ್ಟು ಕೊಟ್ಟಿದ್ರು ಗೊತ್ತಿಲ್ಲ ಸರ್. ಇವಾಗ ಏನು ಮಾಡ್ರ, ಅದು ಕಂಬ ಇಲ್ಲಾರ್ದಕ್ಕೆ ಅಲ್ಲಿ ಆಂಧ್ರ ಸ್ಕೂಲ್ ಮುಂದೆ ಮನೆಗಳು ಅದ ಸರ್. ಆ ಗೌರ್ಮೆಂಟ್ ಸ್ಕೂಲಿಂದ ಹಿಡಿದು ತಮ್ಮ ಮನೆ ಒಳಗೆ ಪೊಲೀಸ್ ಹಾಕ್ಕೊಂಡ್ ಬಂದಾರ ಸರ್. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂತ ಹುಡುಗರೆಲ್ಲ ಲೈನ್ ಟಚ್ ಆಗ ಹಾಕಿಲ್ಲ ಸರ್.
ಕಂಬ ಮುರಿದ ಕಂಬ ಹಾಕಿಲ್ಲ, ಹಾಕ್ಸಿ ಅದೊಂದು ಕಂಬ ಹಾಕ್ಸಿ, ಕಂಬ
ಪ್ರವೀಣ್ ಸರ್ ಒಂದ್ಸಲ ತೋರಿಸಿದ್ವಿ ಸರ್.
ನೋಡ್ಕೊಂಬಂದೀನಿ ಸರ್.
ಹಾಕ್ಸ್ಕೊಡ್ತೀನಿ.
ಹೌದು ಸರ್, ಅದು ಭಾಳ ಯಾಕಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗ ಹುಡುಗರು
Nine metre R C C ಕಂಬನೇ ಹಾಕ್ಬಿಡ್ರಿ, ಆರ್ ಸಿ ಸಿ ಇದಾವೆ.
ಆರ್
L T H ಇದು.
L T sir, L T ಐತೆ ಸರ್, ಟಿ ಸಿ ಐತೆ ಸರ್ ಆಲ್ರೆಡಿ.
light sir. ಆಮೇಲೆ ಅದು ಲೈನ್ ಕ್ರಾಸ್ ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾರೆ ಸರ್.
ರೋಡ್ ಕ್ರಾಸಿಂಗ್ ಇದ್ದರೆ ನೈನ್ ಮೀಟ್ರ್ ತೊಗೊಂಡು ಹಾಕ್ರಿ,
ಲೈನ್ ಕ್ರಾಸ್, ಹ್ಞೂ ಸರ್, ಲೈನ್ ಕ್ರಾಸ್ ಐತೆ ಸರ್.
ಲೈನ್
ಒಂದು ಕಂಬ ಹಾಕ್ಸ್ಕೊಡ್ತೀನಿ ನಿಮ್ಗೆ.
ರೈಟ್ ಸರ್.
ಈಗ ನೀನು ಅಲ್ಲಿ ಹಾಕ್ಸಕ್ಕೆ ಹೋಗ್ತೀಯಲ್ಲ ಪ್ರವೀಣ್, ಅದೊಂದೇ ಅನ್ಬೇಡ, ಆ ಕಡೆ ಈ ಕಡೆ ಏನಿದ್ರೆ ಒಂದೇ ಎಸ್ಟಿಮೇಟ್ ಸೇರಿಸಿ ಅಲ್ಲಿ ನೋಡಿದರೆ.
ಹಾಂ ಸರ್, ನೋಡ್ಕೊಬಂದೀನಿ ಸರ್, ಅವ್ರ ಏರಿಯಾ ಎಲ್ಲ ಹೋಗ್ತೀನಿ ಸರ್.